ಲಾಸ್ಟ್ ಟೈಮ್ ನಿಮ್ಗೆ ಒಂದು ಸೀಡ್ ಕೊಟ್ಟಿದ್ವಿ win five three one
ಹೌದು
ವಿನೀತಾ
Vinita five Vinita five three one ಎಷ್ಟು ಎಕರೆ ಕೊಟ್ಟಿದ್ದೇವೆ ನಾನು?
ವಿನಿತಾ ಫೈವ್ ಇದು ಎರಡೂವರೆ ಎಕರೆಗೆ ಹಾಕಿದ್ದೆ.
ಎಷ್ಟು ಹಾಕಿದ್ದಪ್ಪ ಸೀಡು ಕ್ವಾಂಟಿಟಿ? ಹಾಂ ಇದಕ್ಕೆ ಎಷ್ಟು ಪ್ಯಾಕೆಟ್ ಹಾಕಿದ್ರಿ?
ಪಾಕೆಟು ಮೂರು ಪ್ಯಾಕೆಟ್ ಹಾಕಿದ್ದೆ.
ಮೂರು ಪ್ಯಾಕೆಟ್.
ಮೂರು ಪ್ಯಾಕೆಟ್ಗೆ ಸಸಿಯನ್ನ ಬ- ಬದ್ಲೇರಿಗೆ ಕೊಟ್ಟದ್ದು.
ಅಂದ್ರೆ ಉಳಿದಿದ್ದು ಬೇರೆ ಮಾರಿದ್ರಿ
ಬ- ಬದ್ಲೇರಿಗೆ ಸೊಸೊಪ್ ಸೊಸೊಪ್ ಹಚ್ಕೊಂಡ್ರು ಅವರು
ಹೆಂಗ್ ಅನ್ಸಕತ್ತದ ವೆರೈಟಿ ನಿಮಗೆ?
ಡಬಲ್ ಫೈವ್ ತ್ರೀ ಸೇಮ್ ಅದೇ ಏನು ವೆರೈಟಿ ಐತೆ ಅದೇ ವೆರೈಟಿ ಬರ್ತದೆ.
ಹಾಂ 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 ಅಂದ್ರೆ ಇಳುವರಿನಾಗ?
ಇಳುವರಿ ಚೆನ್ನಾಗೈತಿ.
ಹಾಂ ಇಳುವರಿ ಚೆನ್ನಾಗೈತೆ.
ಹ್ಮ್.
ಡ್ಯಾಮೇಜ್ ಏನು ಕಾಣ್ತದವ?
ಡ್ಯಾಮೇಜ್ ಅಂತ ಡ್ಯಾಮೇಜ್ ಏನಿಲ್ಲ. ಮಾಮೂಲು ನೋಡಿದ್ರೆ ಅದು ಭಾಳ ವರ್ಷದಕ್ಕಿಂತ ಈ ವರ್ಷ ಭಾಳ ಡ್ಯಾಮೇಜ್ ಕಮ್ಮಿ ಐತಿ.
ಹ್ಞೂ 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 ಎಕರೆಗೆ ಎಷ್ಟು ಕ್ವಿಂಟಲ್ ಬಂದಂಗ ಅಂದಾಜು?
ಸರ್ ಎಕರೆಗೆ ಎಷ್ಟು?
ಅಂದ್ರೆ ಹಸಿ ಮೆಣಸಿನ್ಕಾಯಿ ಬಿಟ್ಟು ಒಣ ಮೆಣಸಿನ್ಕಾಯಿ ಒಂದು ನಿಮ್ಮ ಅಂದಾಜು ಎಷ್ಟು ಬರ್ಬೋದು?
ಈಗ ಏಳು ಏಳು ಟ್ರಾಲಿ ಆಗೈತಿ ಟೋಟಲ್, ಅಂದ್ರೆ ಜಾಲಿದು.
ಹಾಂ ಅಂದ್ರೆ ಒಂದು ಟ್ರಾಲಿಗೆ ಎಷ್ಟು ಬರ್ಬೋದು ಅಂತೇಳಿ
ಒಂದು ಟ್ರಾಲಿಗೆ ಮತ್ತೆ ಹತ್ತು ಬರ್ಬೋದಂತ ನಾವು ಅನ್ಕೊಂಡಿವಿ ತುಳ್ದು ಹಾಕ್ಯಾರ.
ಹತ್ತು. ತುಳ್ದು ಹಾಕ್ಯಾರ.
ಇಬ್ರು ತುಳ್ದು ಹಾಕ್ಯಾರ ಮತ್ತೆ ಹತ್ತು ಬರೋದು ಹನ್ನೆರಡು ಅಂತಾರ, ನಾವು ಹತ್ತ ಇಟ್ಕೊಂಡಿವಿ ಲೆಕ್ಕ ಹತ್ತು ಅನ್ಕೊಂಡಿವಿ.
ಹಾಂ ಹನ್ನೆರಡು ಅಂತಾರ ಅವರು, ನಾವು ಹತ್ತು ಅನ್ಕಂತೀವಿ. ಏಳು ಟ್ರಾಲಿ ಆಗೈತೆ.
ಏಳು ಟ್ರಾಲಿ ಆಗೈತೆ.
ಅಂದ್ರೆ ಎಪ್ಪತ್ತು ಕ್ವಿಂಟಲ್ ಒಂದು ಹತ್ತು ಅಂದಾಜು.
ಹಿಂಗೆ ಎಪ್ಪತ್ತು ಕ್ವಿಂಟಲು. ನಾವು ಒಳ್ಳೇದ ಒಂದು ಅರವತ್ತು ಕ್ವಿಂಟಲ್ ಬರುತ್ತಂತ ಹತ್ತು ಕ್ವಿಂಟಲ್ ಒಂದು ಟ್ರಾಲಿ ಹೋದ್ರು ಹ್ಮ್
ಹಾಂ ಡ್ಯಾಮೇಜ್ ಏನು ಅಲ್ಪ ಸ್ವಲ್ಪ ಹೋದ್ರೂ ಸ್ವಲ್ಪ ಏನು ತುಳಿಲಾರ್ದಂಗೆ ಹಾಕಿದ್ದು ಅರ್ಸತಿನೋ ಅರವತ್ತಕ್ಕಂತೂ ಸಾವಿಲ್ಲ.
ಹ್ಮ್.
ಇಷ್ಟು ಮುಂಚೆ ಹಸಿಮೆಣಸಿನ್ಕಾಯಿ ಅರ್ದಿದ್ದೇನಪ್ಪ?
ಹ್ಮ್ ಮು- ಮುನ್ನೂರ ನಲ್ವತ್ತು ಚೀಲ ಅರ್ಧದು.
ಮುನ್ನೂರ ಹಾಂ ಅವಾಗ ಎಷ್ಟಾಯ್ತಪ್ಪ ಪಟ್ಟಿ ಅದ್ರದ್ದು?
ನಲ್ವತ್ತು ಚೀಲ. ಅದು ಮೂವತ್ತೆರಡು ರೂಪಾಯಿ ಇತ್ತು. ಅದು ನಾಲ್ಕು ಲಕ್ಷ ನಲವತ್ತಾರು ಸಾವಿರದ ನಲವತ್ತೇಳು ಸಾವಿರ ಆಯ್ತು.
ನಾಲ್ಕು ಲಕ್ಷ ನಲ್ವತ್ತಾರು, ನಾಲ್ಕು ನಾಲ್ಕೂವರೆ ಲಕ್ಷ ಅನ್ಕ ಹೆಚ್ಚು ಕಮ್ಮಿ.
ಹ್ಮ್, ನಾಲ್ಕೂವರೆ ಲಕ್ಷ.
ಹ್ಞೂ ಸೊ ನಿಮಗೆ ತೃಪ್ತಿ ಅನ್ಸಕತ್ತ ಈ ಸೀಡು?
ನಾಲ್ಕೂವರೆ ಲಕ್ಷ
ಅಂದರೆ ನೀವು ಯಾರನ್ನ ಕೊಡ್ಬೋದಾ?
ಏ ಆರಾಮ್ ತತ ತೃಪ್ತಿ, ಇದಕ್ಕಿನ್ನ ತೃಪ್ತಿ ಇನ್ನೇನೈತಿ ಇನ್ನು?
ಅಲ್ಲ ನೀವು ಇಲ್ಲಿ ನೋಡ್ಬೋದು ಆ್ಯಕ್ಚುಲಿ ಎದಕ್ಕನಾಗಿ ನಾ ಕಲ ಕಾಯಿ ಸತಿ ಸೈಜ್ ಕಡಿಮೆ ಆಗಿಲ್ಲ.
ಒಣಕಾಯಿ ಮಾತಲ್ಲ. ಈಗ ಕಾಲ ಸೈಜು ಕಮ್ಮಿ ಇಲ್ಲ ಸೈಜು ಯಾವುದಕ್ಕೆ
ಮತ್ತೆ ಮ್ಯಾಗಳಕಾಯಿ ಆದ್ರೂ ಸೈಜ್
ನಾಗಲಕಾಯಿ
ಮ್ಯಾಳಕಾಯಿ
ಕಮ್ಮಿ ಆಗಿಲ್ಲ.
ಸೈಜ್ ಕಡಿಮೆ ಆಗಿಲ್ಲ.
ಹೌದು
ಆಮೇಲೆ ಕಲರ್ ಸತಿ ಕಾರ್ಪೆಟ್ ಕಲರ್ ಐತಲ್ಲ, ಗುಲಾಬ್ ಇಲ್ಲ.
ಗುಲಾಬಿ ಕಮ್ಮಿ ಐತೆ ಆಮೇಲೆ ವೇಟನು ಬರ್ತದೆ.
ಕಾರ್ಪೆಟ್ ಕಲರ್ ಹ್ಞೂ ಹ್ಞೂ ಹ್ಞೂ
ವೆಯ್ಟ್ ಚೆನ್ನಾಗಿದೆ.
ವೇಟ್ ತೂಕ ಕೂಡ ಐತೆ.
ಹ್ಞೂ ಲಾಸ್ಟ್ ಟೈಮ್ ಇದೇ ಫಸ್ಟ್ ಟೈಮ್ ನಮಗೆ ಕೊಟ್ಟಿದ್ದು ಸೀಡ್.
ಅಷ್ಟು
ಇಷ್ಟು ವರ್ಷ ಯಾವಾಗ ಕೊಟ್ಟಿದ್ದಿಲ್ಲ ನಮಗೆ ಸೀಡ್ ಇದೇ ಫಸ್ಟ್ ಟೈಮ್ ಕೊಟ್ಟಿದ್ದು.
ಇಲ್ಲ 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 ಕೊಟ್ಟಿಲ್ಲ ಕೊಟ್ಟಿಲ್ಲ ಕೊಟ್ಟಿಲ್ಲ
ಇವರೇ ಎ ಎಸ್ ಎಮ್ ಸಾಹೇಬ್ರವರು, ನೀಲ್ಕಂಠ ಸರ್ ಅಂತೇಳಿ.
ನಮಸ್ಕಾರ
ಸೊ ನೆಕ್ಸ್ಟ್ ಟೈಮು ಚೆನ್ನಾಗಿ ಸಪೋರ್ಟ್ ಮಾಡಿರಿ. ನಿಮಗೆ ಪರಿಚಯದ ಡೀಲರ್ ಫಾರ್ಮರ್ಸ್ಗೆಲ್ಲ ಕೊಡ್ರಿ.
ಮೇಡಮ್
ಮತ್ತೊಂದು ಸಲ ಕಂಪ್ನಿ ಹೆಸರು?
ಹಾಂ SS AGRITECH ಇದು
ಪ್ಯಾಕ್.
ಅದ
ಕಂಪ್ನಿ ಹೆಸರು S S Agritech
S S AGRITECH ಅವರ Vinita five three one
ವಿನೀತಾ.
Vinita five three one variety ಹಾಂ ಸಿಂದಿಗೇರಿ ಗ್ರಾಮದಾಗ ಮಲ್ಲೇಶ್ವರ ಟ್ರೇಡರ್ಸ್ ಕಡೆಯಿಂದ ಕೊಟ್ಟಿದ್ವಿ.
variety.
ನೋಡೋಣ ಅಂತೇಳಿ ಒಂದು ಒಂದು ಎರಡೂವರೆ ಎಕರೆ ಹಾಕಿದ್ರು ಅವ್ರ ಸ್ವಂತ ಇದು ಮಾ ಹೊಲಕ್ಕೆ ಈ ಥರ ರಿಸಲ್ಟ್ ಬಂದಿದೆ ನೆಕ್ಸ್ಟ್ ಇಯರ್ ಚೆನ್ನಾಗಿ ಬರುತ್ತೆ ಅಂತೇಳಿ ಎಲ್ಲರೂ ಆಶ್ವಾಸನೆ ಪಡ್ತಾ ಸಪೋರ್ಟ್ ಮಾಡ್ರಿ ಅಂತ ಕೇಳೋಣ. ನಮಸ್ಕಾರ.
ನಮಸ್ಕಾರ.